ಅದು ಮುಂದಿನ ದಿವಸ ಒಂದು ಜಾತ್ರೆ ಒಳಗೆ ಸಣ್ಣ ಹುಡುಗರು ಘಟನೆ ಆಗಿತ್ತು, ಬರಾಡಿ ಜಗಳ ಆಗಿತ್ತು. ಅದು ಮುಗಿಸ್ಬೇಕಂತ ಅಲ್ಲಿ ರಾಮದಾಬ ಕಡೆ ಎಲ್ಲ ಹಿರಿಯರು ಎಲ್ಲ ಕೂಟಿದ್ವು ರೀ. ಆ ಕೂಟ ಟೈಮ್ದಾಗ ಅವ್ರು ಮಾಡ್ರು, ಅವ್ರು ಒಂದು 34 ಮಂದಿ ಬಂದು ವಾಡ ಮತ್ತು ಇದಾದ ಮಚ್ಚ ತೊಗೊಂಬಂದ್ರೆ ತೊಗೊಂಡ್ ಬಂದ್ಕಾರ ಎಲ್ಲ ಏನು ಇದು ಮಂದಿ ಯಾರು ನೋಡಾಕಿಲ್ಲ, ಅವ್ರು ಎಲ್ಲರ ಮೇಲೆ ಹಲ್ಲೆ ಮಾಡಕತ್ತಾರ. ಅವ್ರು 34 ಮಂದಿ ಬಂದ್ರು.
ನೀವು ಬಗೆಹರಿಸಕ್ಕೆ ಹೋಗಿದ್ರಿ?
ಹಾಂ, ಬಗೆಹರಿಸ.
ಎದ್ರ ಸಣ್ಣ ಹುಡುಗರು
ಅದು ಜಾತ್ರೆ ಒಳಗೆ ಜಗಳ ಆಗಿತ್ತು, ಅದು ನಾಟಕ ಸಣ್ಣ ಇದು ಸಣ್ಣ ಜಗಳ ಆಗಿತ್ತು. ಹಾಂ, ಹೋಗಿದ್ವು ರೀ. ಇಬ್ಬರು ಬಂದ ಇದು ರಾಡ್ ಐತ್ರಿ ಮತ್ತು ಮಚ್ ತೊಗೊಂಡ್ರಿ. ಏನು
ನಿಮ್ಮ ಹೆಸರು?
siddharamaiyya ನಾಯ್ಕ ಅಂತ.
ಇದು
ಸರ್, ಯಾವ ಕಾರಣಕ್ಕೆ ಘಟನೆ ಆತ್ರಿ? ಏನು?
ಮೊನ್ನಿನ ದಿವಸ ಕಟ್ಟನ ಮನೆ ಒಳಗೆ ಜಗಳ ಐತ್ರಿ.
ಕಟ್ರಬಾವಿ.
ಕಟ್ಟನ ಮನೆ ಒಳಗ್ರಿ. ಅಲ್ಲಿ ಇವ್ರು ನಮ್ಮ ಹುಡುಗರು ನಾಟಕ ನೋಡಕ್ ಹೋಗಿದಾರ, ಅವ್ರ ಹುಡುಗರು ನಾಟಕ ನೋಡಕ್ ಬಂದಾರ್ರಿ. ಆ ಸಣ್ಣ ಹುಡುಗರು ಅವ್ರೇನ್ ಸ್ವಲ್ಪ ಜಗಳ ಮಾಡಿದಾರ. ಅದು ಜಗಳ ಮಾಡಿದ್ರ ನಂತರ ನಾವೇನ್ ಮಾಡಿದ್ರಿ, ಜಗಳ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ಹತ್ತಿಗತ್ತೆ ಊರನಾರ ಅದೇವು, ನಾವ್ ನೀವೆಲ್ಲ ಒಂದಿರೋಣ ಅಂತ ಹೇಳ್ರಿ. ಅಲ್ಲಿ ನಾವು ತಿರ್ಯಾತಿ ಮಾಡಾಕ ಸುತ್ತಕಟ್ಟಿ ಕ್ರಾಸ್ ಹೋಗಿದೇವ್ರಿ. ತಿರ್ಯಾತಿ ಮಾಡೋಣ ಅಂತೇಳಿ ಅವ್ರ ಊರು ಹಿರಿಯರು ಹೇಳಿದಾರ್ರಿ, ನಾವು ಹೇಳಿದೇವ್ರಿ. ಅಲ್ಲಿ ತಿರ್ಯಾತಿ ಮಾಡಕ್ ನಾವು ಹೋಗಿದೇವ್ರಿ. ತಿರ್ಯಾತಿ ಮಾಡಕ್ ಹೋದ ನಾವು ಒಳಗಿನ್ನ ಕುಂಡ್ರಾತೇವ್ ಕೆಲವು ಮಂದಿರಿ, ಇನ್ನ ಇಲ್ರಿ. ಅವ್ರ ಹುಡುಗರ ಕಂದ ಓಡಿ ಬಂದಾರ. ಅವ್ರೊಂದ್ 34 ಹುಡುಗರು ಅದಾರ. ಕೈಯಾಗ ಬಡಿಗಿ ಅದನ್ನ ಇದನ್ನ ತಗೊಂಡ್ ಓಡಿ ಬಂದ್ರೆ ಹೊಡ್ಯಾಕ ಚಾಲು ಮಾಡಿದ್ರು ಅವ್ರು.
ಏಕಾಏಕಿ ಇನ್ನೇ ಹಿರಿಯ ಸಂಖ್ಯೆ ಸ್ಟಾರ್ಟ್ ಆಗಿಲ್ಲ.
ಏಕಾಏಕಿ ಹೊಡ್ಯಾಕ ಚಾಲು ಮಾಡಿದಾರ ಅವ್ರು. ಏನು ಇನ್ನು ಹಿರಿಯ ಸ್ಥಾನಕ್ಕೆ ಸ್ಟಾರ್ಟ್ ಆಗಿಲ್ರಿ. ಆಮೇಲೆ ಬಂದು ಹೊಡ್ಯಾಕತ್ತಾರ.
ಅದು ಈ ನಾಟಕ ನೋಡಕ್ ಹೋದಾಗ ಯಾವ್ಯಾವ ಹುಡುಗರು ಜಗಳ ಆಡಿದ್ರು?
ಅಲ್ಲಿ ಅಲ್ಲಿ ಎಲ್ಲ ನಾಟಕದಾಗ ಕುಡ್ದಾರೆ, ಆಮೇಲೆ ಲಿಂಗ ನಾಟಕ ಅವ್ರು ಎರಡು ಹುಡುಗ ಜಗಳ ಮಾಡಿದಾರ ಅವ್ರು. ಅದ ಸಹ ಜಗಳ ನಾವು ಎಲ್ಲಾರು ಬೆಳ್ಸೋದು ಬೇಡ, ಮುಗ್ಸೋಣ, ನಾವೆಲ್ಲ ಸಣ್ಣ ಸಣ್ಣ ಹಳ್ಳ್ಯಾರದ ಅಂತ ಹೇಳ್ರಿ. ನಾವು ತಿರ್ಯಾತಿ ಕೊಡಕ್ ಹೋಗಿದ್ವಿ ಅಲ್ಲಿ.
ಈಗ ಎಷ್ಟು ಮಂದಿ ಮೇಲೆ ಹಲ್ಲೆ ಆಗೈತಿ, ಎಷ್ಟು ಮಂದಿ ಗಾಯಗೊಂಡ?
ಈಗ ಇಬ್ಬರ ಮ್ಯಾಗ ಹಲ್ಲೆ ಆಗೈತ್ರಿ. ಅಲ್ಲಿ ಅವ್ರು ನೋಡಿದ್ರ ಒಂದ್ 34 ಜನ.
ಸಿದ್ದರಾಯಿ ಮತ್ತಿನ್ನೋರು ಯಾರು?
ಆಕಾಶ್ ಈರಪ್ಪ ತಳವಾರ ಅಂತ ಹೇಳ್ರಿ, ಸಿದ್ದರಾಯ ಹೊಳಪ್ಪ ನಾಯಕ್ ಅಂತ ಹೇಳ್ರಿ.
ಹಾ, ಆಮೇಲೆ ಸಿದ್ದರಾಯಿ. ಅವ್ರು ಯಾರ್ಯಾರು ಹಲ್ಲೆ ಮಾಡಿದಾರ ಹೆಸರುಗಳು?
ಅವ್ರ ಹೆಸರು ನಮ್ಗೆ ಗೊತ್ತಿಲ್ರಲ್ಲ, ನಮ್ಗಷ್ಟ ಪರಿಚಯ ಇಲ್ರಿ.
ಎಷ್ಟು ಮಂದಿ ಎಲ್ಲ ಮಾಡ್ಯಾರ?
ಅಲ್ಲಿ ಅವ್ರ ನೋಡ್ರಿ ಜನ ಭಾಳ ಇದ್ರ ಅವ್ರ. ಅವ್ರ ಇವ್ರವ್ರ ಅಂತ ನಮ್ಗೆ ಕನ್ಫರ್ಮ್ ಆಗಲಿಲ್ರಿ.
ಬಟ್ ಬುದ್ಧಿ ಹೇಳಕ್ ಹೋಗಿ ಬಡ್ಸ್ಕೊಂಡ್ ಬಂದ್ರ ನೀವು
ಬುದ್ಧಿ ಹೇಳಕ್ ಹೋಗಿ ಬಡ್ಸ್ಕೊಳಕ್ ಬಡ್ಸ್ಕೊಂಡ್ ಬಂದ್ರಿ. ಆಮೇಲೆ ಅವ್ರವ್ರೆಲ್ಲ ಬಿಡಿಸ್ಕೇಸಿಂದ ಆ ಕಡೆ ಕಳಿಸ್ಕೇಸಿಂದ ಇವ್ರನ್ನ ಹಾಸ್ಪಿಟಲ್ ನಾವು ತಗೊಂಡ್ ಬಂದ್ರಿ.
ಕಂಪ್ಲೇಂಟ್ ಮಾಡಿದ್ರಿ ಈಗ?
ಈಗ MLC ಮಾಡ್ಸಿದೇವ್ರಿ, ಈಗ ಕಂಪ್ಲೀಟ್ ಮಾಡೋದು.
ನಿಮ್ ಮಗ ಏನ್ರಿ ಯಾರು ಏನಾದ್ರು?
ಅವ್ರ ನಮ್ಮ ತಮ್ಮನ ಮಗರ, ನಮ್ಮ ತಮ್ಮನ ಮಗರ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಬಾಳಪ್ಪ ಮಲ್ಲಪ್ಪ ತಳವಾರ ಅಂತ ಹೇಳ್ರಿ.
ಏನಾತ್ರಿ?
ಮೊನ್ನೆ ನಾಟಕ ನೋಡಕ್ ಹೋಗಿದ್ದು ಅವತ್ರಿ ಜಗಳ ಆಗೈತ್ರಿ ಅದ ನಮ್ಗ ಉಕ್ಕುಡ್ದರಿಗೆ.
ಅದ್ರ ಸಲ ಜಗಳ ನಾಟಕ ನೋಡಕ್ ಹೋದ್ರೆ
ಅಂದ್ರ ನಾವ ಒಂದ್ ಮೂರ್ ಜನ ಇದ್ವಿ ರೀ. ಮೂರ್ ಜನ ಇದ್ದು ದಾಟಿ ಹೋಗ್ತಾ ಅವ್ರ ಬಯಾತ್ರಿ ನಮ್ಮನ್ನ. ಬಯಾತ್ರು ಹಂಗ ಹೊಲಸ್ ಹೊಲಸ್ ಬಯಾತ್ರಿ ಅವ್ರ ನಮ್ಮನ್ನ. ನಾವ್ ಹೋಗ್ಯ ನಮ್ಮ ಅಣ್ಣಗಳು ಅಲ್ಲೇ ಇದ್ರಿ. ಅವ್ರಿಗೆ ಹೇಳಣ ಅಂದ್ರ ನಾವ್ ಕೆಳಗ್ ಹೋದ್ವಿ. ಅವಾಗ ಜಗಳ ಆಗೈತ್ರಿ ಅದ. ನಾ ಜಗಳ ಆಗನ ಈಗ ಮುಗಿಸ್ಬೇಕಂದ್ರ ಸುತ್ತಗಟ್ಟಿ ಕರ್ಸಿರಿ ಅವ್ರು. ಕರ್ಸಾನ ನಾವೆಲ್ಲಾರು ಹೋಗಿದ್ವಿ ರೀ, ಹುಡುಗರೆಲ್ಲ ಹೋಗಿದ್ದು ಮತ್ ನಮ್ಮ ಹಿರಿಯರು ಎಲ್ಲ ಬಂದಿರ್ರಿ. ಅಲ್ಲಿ ಹೋಗಿ ಇನ್ನ ಬೈಕ್ ನಿಲ್ಲಿಸ್ಕ ನಾವ್ ಇನ್ನ ಹೋಗಿ ಇನ್ನ ನಿಲ್ಲಕಿಲ್ರಿ ಅಲ್ಲಿ. ಅವ್ರ ಆ ಕಡೆಯಿಂದ ಬಂದ್ಕ ಡೈರೆಕ್ಟ್ ನಿಧಾನ ಮಾಡಿದ್ದಾರೆ.
ನಿಮಗೆ ಎಲ್ಲಿ ಬಿಟ್ಟಿದ್ರಿ?
ನಮಗೆ ಇಲ್ಲಿ ತಲೆ ಮ್ಯಾಗ ಇಲ್ಲೇ ಕಟ್ಟದೈತಿ, ಆಮೇಲೆ ಕೈಗ್ರಿ.
ಏನ್ ತಗೊಂಡು ಹಲ್ಲೆ ಮಾಡಿದ್ರಿ? ಕೈಯಾಗ ಏನಿತ್ತು ಅವ್ರ ಕೈ?
ಬಡಗಿ ರೀ, ಮತ್ತ ರಾಡ್ ರೀ. ಮತ್ತ
ನೀವ್ ಎಷ್ಟು ಜನ ಹೋಗಿದ್ರಿ?
ನಾವೊಂದ್ 15 ಮಂದಿ ಇದ್ವಿ. ನಮ್ಮ ಹಿರಿಯರ್ನೆಲ್ಲ ಕೂಡಿ ಒಂದ್ 15 ಮಂದಿ ಇದ್ವಿ ನಾವು. ಅವ್ರೇನ್ ಒಂದ್ 30-35 ಜನ ಇದ್ರು.
ನಿಮ್ಮ ಹೆಸರೇನು?
ಆಕಾಶ್ ರಪ್ಪ ಸಂಧಿ.